Hello guys, welcome to my YouTube channel. ಇವತ್ತು ನಮ್ಮ ಏರಿಯಾ ಜಾತ್ರೆ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಮಾಡಿದ್ದಾರೆ ನಮ್ಮ ಏರಿಯಾದಲ್ಲಿ. ನೋಡೋಕ್ಕೆ ಕಣ್ಣು ಸಾಲದು. ನಾನು ಫಸ್ಟ್ ಟೈಮ್ ಈ ಜಾತ್ರೆಗೆ ಹೋಗ್ತಾ ಇರೋದು. ಈ ಲೈಟಿಂಗ್ಸ್ ಇಲ್ಲೇ ಏನು ಕಮ್ಮಿ ಅಂದ್ಕೊಳ್ಳಿ, ಇನ್ನು ಮುಂದೆ ಕಡೆ ಜಾತ್ರೆಯಲ್ಲಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಕಲರ್ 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 ಮಾಡಿದ್ದಾರೆ. ಹೋಗ್ತಾ ಇದ್ವಿ ರೋಡಲ್ಲಿ. ನೆಕ್ಸ್ಟ್ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ ಗೈಸ್. ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ. ಇದು ನ ಈ ದೇವರು ನಮ್ಮ ಏರಿಯಾ ಪಕ್ಕ ಕೂರಿಸಿದ್ರು. ನಾವು ಫಸ್ಟ್ ಸ್ಟಾರ್ಟಿಂಗ್ ಜಾತ್ರೆ ಒಳಗೆ ಹೋದಾಗ ಇದೇ ಫಸ್ಟ್ ದೇವ್ರಿಗೆ ನಾವು ಹೋಗಿದ್ದು, ನಾವು ಫಸ್ಟ್ ಹೋಗಿದ್ದು. ಹೋಗಿ ದರ್ಶನ ಮಾಡಿಕೊಂಡು ದೇವ್ರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು, ನೋಡೋಕ್ಕೆ ಕಣ್ಣು ಸಾಲದು ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ದೇವ್ರ ಪ್ರಸಾದ ತೊಗೊಂಡು ಕೈ ಮುಕ್ಕೊಂಡು ಬಂದ್ವಿ ಹೊರಗಡೆ. ನೆಕ್ಸ್ಟ್ ಮುಂದೆಗಡೆಯೂ ಜಾಸ್ತಿ ದೇವ್ರುಗಳಿರ್ತವೆ, ಅವನ್ನೆಲ್ಲ ನೋಡೋಕೆ ಹೋಗ್ತಾ ಇದ್ವಿ. ಜಾತ್ರೆಯಲ್ಲಿ ಲೈಟಿಂಗ್ಸು ಕಲರ್ಸ್ ನೋಡಿ ಫುಲ್ ಖುಷಿ ಆಗಿಬಿಡ್ತು. ಇದು ಫಸ್ಟ್ ಟೈಮ್ ನಾನು ಇಷ್ಟು ಜನ ನೋಡಿದ್ದು ಮತ್ತು ಇಷ್ಟೊಂದು ಕಲರ್ ಕಲರ್ಸ್ ಲೈಟ್ ನೋಡಿದ್ದು. ನೋಡೋಕ್ಕೆ ಕಣ್ಣು ಸಾಲದು. ಈ ಬಲೂನಲ್ಲಿ ಲೈಟ್ಗಳನ್ನ ಹಾಕಿರೋದು ನನಗೆ ತುಂಬ ಇಷ್ಟ ಆಯಿತು. ಇಷ್ಟು ಚೆನ್ನಾಗಿದೆ ಮನೇಲಿ ಹಾಕೋಕ್ಕೆ ಆ ಲೈಟು. ಇಷ್ಟೊಂದು ಜನ ಇದ್ದರು, ನೋಡೋಕ್ಕೆ ಕಣ್ಣು ಸಾಲದು. ಈ ಬೊಂಬೆಗಳೆಲ್ಲ ಬಂದಿದ್ವು ಡ್ಯಾನ್ಸ್ ಮಾಡೋಕ್ಕೆ. ಎಷ್ಟೊಂದು ಚೆನ್ನಾಗಿತ್ತು ಜಾತ್ರೆಯಲ್ಲಿ. ಮನೆ ಮನೆಗೆಲ್ಲ ಮೇನ್ ರೋಡಲ್ಲೇ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಜಾತ್ರೆ. ಬಟ್ ಇದು ಒಂದೇ ದಿನ ಆಗೋ ಜಾತ್ರೆ, ಎಷ್ಟು ಅದ್ಧೂರಿಯಾಗಿ ಮಾಡ್ತಾರೆ ಈ ಜಾತ್ರೆನ, ನೋಡೋಕ್ಕೆ ಕಣ್ಣು ಸಾಲದು ಅಷ್ಟು ಚೆನ್ನಾಗಿರುತ್ತೆ ಜಾತ್ರೆ. ಹಾಗೆ ಟಮಟೆ ಸೌಂಡ್ಸು, ಜನಗಳು, ಎಷ್ಟೊಂದು ಜನಗಳು, ನೋಡೋಕ್ಕೆ ಕಣ್ಣು ಸಾಲದು. ನಾವು ಒಂಬತ್ತುವರೆಗೆ ಹೋದವರು ನೈಟ್ ಒಂದೂವರೆಗೆ ಬಂದಿದ್ದೀವಿ ಮನೆಗೆ. ಹಾಗೆ ಇಲ್ಲಿ ಆರ್ಕೆಸ್ಟ್ರಾ ಇತ್ತು, ಅದನ್ನ ನೋಡೋಕ್ಕಂತ ಹೋದ್ವಿ. ಯಾರೋ ಸಿಂಗರ್ ಸಾಂಗ್ ಹಾಡ್ತಿದ್ರು, ಬಟ್ ಯಾರು ಅಂತ ಗೊತ್ತಾಗಲಿಲ್ಲ ನನಗೆ. ಇದ್ರ ಪಕ್ಕನೇ ಒಂದು ದೇವರಿತ್ತು, ಅದನ್ನ ನೋಡ್ಕೊಬರೋಣ ಅಂತ ಹೋದ್ವಿ. ಅಲ್ಲೇ ಹೋಗ್ಬೇಕಾದ್ರೆ ಈ ಲೈಟಿಂಗ್ಸು ಇವೆಲ್ಲ ಎಲ್ಲಿ ಸಖತ್ತಾಗಿ ಮಾಡಿದರು ಗಾಯ್ಸ್. ಫುಲ್ ಖುಷಿ ಆಯಿತು ನನಗೆ ಈ ಜಾತ್ರೆ ಒಳಗೆ ನೋಡಿ. ಹಾಗೆ ಆ ದೇವ್ರಿಗೆ ಹೋಗೋಣ ಅಂತ ಹೋದ್ವಿ. ಇದೇ ದೇವರು ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಎಷ್ಟು ಎತ್ತರ ಇತ್ತು ದೇವರಿದು. ದೇವ್ರನ್ನ ದರ್ಶನ ಮಾಡಿಕೊಂಡು ಒಳಗಡೆ ಹೋದ್ವಿ ದರ್ಶನ ಮಾಡಬೇಕಂತ. ಅಲ್ಲಿ ಒಳಗಡೆನೇ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಡೆಕೋರೇಷನ್ ಸೂಪರಾಗಿ ಆಗಿತ್ತು. ಅದನ್ನೆಲ್ಲ ನೋಡಿಕೊಂಡು ಕೈ ಮುಕ್ಕೊಂಡು ಒಂದು ಸ್ವಲ್ಪ ಫೋಟೋಗಳನ್ನ ತೊಗೊಂಡು ಫೋಟೋಸ್ಗಳನ್ನೆಲ್ಲ ಲಾಸ್ಟಿಗೆ ಆ್ಯಡ್ ಮಾಡಿರ್ತೀನಿ ನೋಡಿ. ನಾವು ಹೊರಗಡೆ ಬರೋತ್ತಿಗೆ ಡ್ಯಾನ್ಸ್ ಸ್ಟಾರ್ಟ್ ಆಗಿತ್ತು. ಅಲ್ಲೊಂದು ಸ್ವಲ್ಪ ನಿಂತ್ಕೊಂಡು ಒಂದು ಎರಡು ಮೂರು ಡ್ಯಾನ್ಸ್ ನೋಡಿಕೊಂಡು ಬಂದ್ವಿ. ಏನು ಚೆನ್ನಾಗಿ ಮಾಡಿದರು ಡ್ಯಾನ್ಸ್ಗಳನ್ನ, ಅದನ್ನು ನೋಡ್ಕೊಂಡು ಬಂದ್ವಿ.
ರೋಡಲ್ಲಿ ಬರ್ಬೇಕಾದ್ರೆ ದೇವ್ರು ಆಲ್ರೆಡಿ ತೇರಲ್ಲಿ ಕೂತ್ಕೊಂಡು ಹೋಗ್ತಾ ಇತ್ತು. ಅದನ್ನು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ಹಂಗೆ ಟಮಟೆ ಸೌಂಡ್ ಡ್ಯಾನ್ಸ್ ಆಡ್ತಾಯಿದ್ರು, ಅದನ್ನು ವೀಡಿಯೋ ಮಾಡ್ಕೊಂಡ್ವಿ. ಅದರ ಹಿಂದೆಗಡೆ ಇದು ಒಂದು ದೇವ್ರು ಬರ್ತಾ ಇತ್ತು. ಇದನ್ನು ನೋಡಿ ಗೊಂಬೆಗಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ವು. ನೆಕ್ಸ್ಟು ರಿಟರ್ನ್ಲಿ ಒಂದು ಮುಂದೆಗಡೆ ರಥ ಬರುತ್ತೆ, ತೇರಿನ ರಥ. ಅದು ಏನು ಸಖತ್ತಾಗಿ ಡೆಕೋರೇಷನ್ ಮಾಡಿದ್ರು ಗೈಸ್. ಲಿಟ್ರಲಿ ನನಗೆ ಭಾಳ ಇಷ್ಟ ಆಯಿತು ಆ ತೇರು. ಹಾಗೆ ಎಷ್ಟೊಂದು ಜನಗಳು ಸೇರಿಬಿಟ್ಟಿದ್ರು. ಅದೇ ಒಂದೂವರೆ ಆಗಿತ್ತು. ನೋಡಿ ಆ ಗೊಂಬೆಗಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ವಿ. ಕಲರ್ ಕಲರ್ ಬಲೂನ್ಸು ತುಂಬ ಇಷ್ಟ ಆಯಿತು ನನಗೆ ಜಾತ್ರೆ. ಅದನ್ನ ನೋಡ್ಕೊಂಡ್ವಿ. ಫೋಟೋಸ್ಗಳನ್ನೆಲ್ಲ ಲಾಸ್ಟಿಗೆ ಆ್ಯಡ್ ಮಾಡಿರ್ತೀನಿ ನೋಡಿ ಗೈಸ್. ಲಾ ಕೊನೆವರೆಗೂ ನೋಡಿ ವೀಡಿಯೋನ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇದೇ ತೇರು ನೋಡಿ ಗೈಸ್, ನಾನು ಹೇಳಿದ್ದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಲೈಟಿಂಗ್ಸು, ಕಲರ್ ಕಲರ್ ಲೈಟಿಂಗ್ಸು ಸೂಪರಾಗಿ ನನಗೆ ಭಾಳ ಇಷ್ಟ ಆಯಿತು. ಅದರದ್ದು ಫೋಟೋ ಲಾಸ್ಟಿಗೆ ಆ್ಯಡ್ ಮಾಡಿದ್ದೀನಿ. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ ರೋಡಲ್ಲಿ. ಟೈಮ್ ಅಷ್ಟಾಗಿತ್ತು ಆಲ್ರೆಡಿ. ಹೋಗ್ತಾ ಇದ್ವಿ ಮನೆಗೆ. ನಮ್ಮ ಏರಿಯಾದಲ್ಲಿ ಕೂರಿಸಿದ್ದ ದೇವ್ರು ಆಲ್ರೆಡಿ ಹೊರಗಡೆ ಬಂದಿತ್ತು ಏರಿಯಾಯಿಂದ. ಅಲ್ಲಿ ಟಮಟೆಗಳು ಬಾರಿಸ್ಕೊಂಡು ಡ್ಯಾನ್ಸೆಲ್ಲ ಆಡಿಕೊಂಡು ಕಳಿಸ್ತಾ ಇದ್ರು ದೇವ್ರನ್ನ. ಹೋಗ್ತಾಯಿದ್ವು ದೇವರು. ಬೆಳಗ್ಗೆ ಬೆಳಗ್ಗೆ ಜಾವ ನಾಲ್ಕು ಗಂಟೆಗೆ ಹೋಗ್ತಾವೆ ಎಲ್ಲ ತೇರುಗಳು ಸಾಲಾಗಿ ನಿಂತ್ಕೊಂಡು ದೇವ್ರುಗಳು. ಅದು ಬರೋಕ್ಕಾಗಲ್ಲ. ಇದೇ ನೋಡಿ ಗೈಸ್, ನಾವು ಫಸ್ಟ್ ಹೋಗಿದ್ದ ದೇವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೋಡೋಕೆ ಕಣ್ಣು ಸಾಲದು. ನೆಕ್ಸ್ಟ್ ಈ ದೇವರು, ಇದೇ ರಥ ನನಗೆ ಭಾಳ ಇಷ್ಟ ಆಗಿದ್ದು ಅಂತ ಹೇಳಿದ್ದು. ಎಷ್ಟು ಚೆನ್ನಾಗಿ ಹೂವಲ್ಲಿ ಲೈಟ್ಸಲ್ಲಿ ಅಲಂಕಾರ ಮಾಡಿದ್ದಾರೆ. ಲಿಟ್ರಲಿ ನಂಗೆ ಭಾಳ ಇಷ್ಟ ಆಯಿತು. ಈ ದೇವರು ಅಷ್ಟೊಂದು ಚೆನ್ನಾಗಿತ್ತು. ನಾವು ಫೋಟೋಸ್ಗಳನ್ನೆಲ್ಲ ಆ್ಯಡ್ ಮಾಡಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಕೌಂಟ್ನ, ಚಾನಲ್ನ. ಈ ಫೋಟೋಸ್ ಎಲ್ಲ ಲಾಸ್ಟಿಗೆ ಆ್ಯಡ್ ಮಾಡಿದ್ದೀನಿ, ಇದೆ ನೋಡಿ ಗೈಸ್. ನನಗೆ ಭಾಳ ಇಷ್ಟ ಆಯಿತು ಈ ಜಾತ್ರೆಗೆ ಹೋದೆ. ಫಾರ್ the first time ನಾನು ಈ ಜಾತ್ರೆಗೆ ಬಂದಿದ್ದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.